ತೋರ್ಸ್ ನೋಡು ನಿಮ್ ದೋಸ್ತ್ರಿಗೆ ಒಂದ್ಸರಿ ಕೇಳಿ ನೋಡೋಣಂತ.
ಏನು ತೋರಿಸ್ಬೇಕು?
ಏ ಅಯ್ಯ ಹಂಗಲ್ಲ, ಎಷ್ಟು ದೋಸ್ತ್ರ ಅದಾರ ನಿನ್ಗೆ ಒಂದ್ಸರಿ ನಾವು ಕೂಗೊಡ್ಸ್ ನೋಡೋಣಂತ.
ಹಾ, ಈಗ ನಮ್ಮದು
ಚಾಲುನೇ ಮಾಡಿಲ್ಲ ಇನ್ನು. ಚಾಲ್ ಹ್ಮ್
ನಾವು ಹಂಗ ದೋಸ್ತಿ ಒಳಗೆ ಇನ್ನೂ ಬಂದಿರ್ತಾನ ಇಲ್ಲ ಗೊತ್ತಿಲ್ಲ, ಅಲ್ಲಿ ಇಲ್ಲಿ ಚಲೋ ಆಗಿರ್ತಾವ ನಮ್ಮ.
ಆ ಈಗ ಇನ್ನೊಂದ್ಸರಿ ಇನ್ನೊಂದ್ಸರಿ ಹೆಂಗಿರುತ್ತ?
ಅಪ್ಪಿ ನಮ್ ದೋಸ್ತಿ ಹೆಂಗಿರ್ತ ಗೊತ್ತನ? ಈಗ ನಾನು ಅಣ್ಣ ಫುಲ್ ದೋಸ್ತಿ ಅನ್ಕೋ, ಘಟಪ್ರಭಾ ಒಂದ ಕಾಲೇಜ್ ಹೋಗಿರ್ತೀವಿ.
ಹಾ, ಹೋಗಿರ್ತೀರಿ.
ನಮ್ಮ ನಮ್ಮ ಹುಲಿ ಒಂದು ಹುಡುಗಿ ಕಾಲ್ ಹಾಕ್ತಿರ್ತಾನ ಅನ್ಕೋ ಅನ್ಕೋ ಅನ್ಕೋ.
ಹಾ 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 ಅನ್ಕೋತೀನಿ ಹೇಳ.
ಘಟಪ್ರಭಾ ಸರ್ಕಲ್ಗೆ ಬರೋದ್ ಲೇಟ್ ಆಗಿರ್ತ ಬಸ್ ಸ್ಟ್ಯಾಂಡ್ಕ.
ಆ ನೀನ್ ಹೋಗಿರ್ತಿ ಅಣ್ಣ,
ನಾ ಅವನಕಿನ ಮೊದಲು ಎದ್ದಿರ್ತೀನಿ. ಯಾವ್ದ ದೋಸ್ತ ಬಾಲಿ ನಿಮ್ ಹಕ್ಕಿ ಬಂದೈತಿ ರಾಶಿಗತ್ತೀನಿ.
ನೀ ಹೇಳವು
ಯಾಕ ಯಾಕ ನಮ್ಮ ದೋಸ್ತನ ಹುಡುಗಿ ಸಿಕ್ಕ್ರ ಆಕಿ ಗೆಳತಿ ನನಗ ಸಿಗತಾಳ.
ಸಿಕ್ರ. ಓ
ಹಿಂಗ Aadhaar card PAN card link ಇರ್ತಾವ. ಅವ್ರ ಅವ್ರ ಎಷ್ಟು ಖುಷಿ ಆಗ್ಯಾರ ನೋಡಿ.
ಹೋಗ್ಲಿ ಬಿಡು, ಮಾಮನ್ ಪಾರಿವಾಳ ಆರೋಗ್ಯದ ಅನ್ಸತೈತೆ ಯಾಕೋ.
ಆರೋಗ್ಯ ಅವ್ ಕಾಕಾಗ ಹಳೆ ನೆನಪಾಗೈತಿ.
ಹಾ
ನಾಗೆ ನಿನ್ನ ಗಿಡದಾಗಷ್ಟು ಬಾರಿ ಮಾವಿನಕಾಯಿ, ಕಲ್ಲ ಹೊಡೆದ ಬಗೆಯಲೆಲ್ಲ ಸಣ್ಣ ಮಿಡಿಗಾಯಿ.
ಹೌದಾ ಹುಲಿಗಳು?
ಹೇ, ನಾಗೆ ನಿನ್ನ ಗಿಡದಾಗಷ್ಟು ಬಾರಿ ಮಾವಿನಕಾಯಿ, ಕಲ್ಲು ಹೊಡೆದ ಗಿಡವಲೆಲ್ಲ ಸಣ್ಣ ಮಿಡಿಗಾಯಿ. ಸಿಟ್ಟು ಮಾಡಿ ನಾಗಿಯಾಕ ತಗದೆ ನಿನ್ನ ಬಾಯಿ, ಅಲ್ಲೆಲ್ಲ ಸಿಟ್ಟು ಮಾಡಿ ನಾಗಿಯಾಕ ತಗದೆ ಬಾಯಿ.
ಕಾಯಿ ನೋಡಿ ಕಲ್ಲ ಹುಡುಗ ಹಲ್ಲ ಮುರ್ಕೋಬೇಡ, ಗಿಡದಾಗ ಮಂಗ್ಯಾನಂಗ ಹುಡುಗ ಮಾಡಬೇಡ, ಹಣ್ಣು ಆಗುದು ನನ್ನ ಹುಡುಗನ ಕೈ ಹಾಕಬೇಡ.
ಹೌದಾ?
ಓ ಹಣ್ಣು ಆಗುದು ನನ್ನ ಮಾವನ ಕೈ ಹಾಕಬೇಡ.
ಬೆಂಕಿ ಕಾಕ ನೀ ಹ್ಮ್ ಸರ್ದಾಡಿ ಬಂದ್ಬಿಡು ಹಿಂಗೆ.
ನೀವು ಡ್ಯಾನ್ಸ್ ಆಡ್ರಿ ನಮ್ ಜೊತೆ. ಬರ್ತೀವಿ ಬರ್ರಿ ಆಡಿ.
ಇಲ್ಲ, ಡ್ಯಾನ್ಸ್ ಮಾಡಂಗಿಲ್ಲ, ನಮ್ ಕಾಕ ಮಾಡ್ತಾನ್ರಿ.
ನೀವು ಮಾಡ್ರಿ.
ಅವ್ ಮಾಡ್ತಾನ್ರಿ, ಕಾಕ ಮಾಡ್ತಾನ್ರಿ, ಭಾರಿ ಮಾಡ್ತಾನ್ರಿ. ಮಾವಿನಕಾಯಿ ತಿನ್ನುವ ಆಸೆಯಾಗೈತಿ, ಹಣ್ಣು ಕಾಯಿ ತಿನ್ನು ನೋಡಿ ಒಗಿಬೇಕನ್ನಿಸ್ತೈತಿ.
ಹಣ್ಣು ಕಾಯಿ ಸಿಗಡಿಗೆ ಬರತೈತಿ, ಹಸಿ ಮಾವಿನಕಾಯಿ ಒಯ್ದ ಏನ ಮಾಡತಿ?
ಮಾವಿನಕಾಯಿ ಹೋಳ ಮಾಡ್ತೇನ, ಅರಸಿನ ಕೋಡಿ ಉಪ್ಪ ಹಾಕಿ ಇಡತೇನ, ಉಪ್ಪಿನಕಾಯಿ ಹಾಕತೇನ, ವರ್ಷ ಪೂರ ತಿಂತೇನ.
ಹೌದಾ?
ಕಾಕ ಬಾನಿ.
ಕಾಯಿ ನೋಡಿ ಕಲ್ಲ ಹುಡುಗ ಹಲ್ಲ ಮುರ್ಕೋಬೇಡ, ಗಿಡದಾಗ ಮಂಗ್ಯಾನಂಗ ಮುದ್ದು ಮಾಡಬೇಡ, ಹಣ್ಣು ಆಗುದು ನನ್ನ ಹುಡುಗನ ಕೈ ಹಾಕಬೇಡ. ಓ ಹಣ್ಣು ಆಗುದು ನನ್ನ ಹುಡುಗ ನೀ ಕೈ ಹಾಕಬೇಡ. ರೆಡಿ. ಹೌದಾ ಹುಲಿ?
ಏ, ನಮ್ ಕಾಕ ಬರ್ತಾನೀಗ.
ಗಿಣಿ ಹಂಗ ಗಿಡದಾಗ ಹತ್ತಿ ತಿಂದು ನೋಡ್ಲೇನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡ್ಲೇನ.
ಯಾಕ? ಸ್ವಲ್ಪ ದಿವಸ ಬಿಟ್ಟ ಬಾರೋ ಹರದ ಕೊಡ್ತೇನ, ಆತನಗಂಟ ಹುಚ್ಚಾರಂಗ ಮಾಡತೀನ.
ಯಾಕ ಮೈಲಾರೇ ಅವ ತಿಂದ ಹೋದರ, ಕಾಯಿ ತಿಂದು ಗೊಟ್ಟ ಬಿಟ್ಟು ಓಡಿ ಹೋದರ.
ಹುಡುಗ ಹಂಗೇನಿಲ್ಲ, ನಿನಗ ಕೊಡುತ್ತೀನಲ್ಲ, ಚಿಂತೆ ಮಾಡಬೇಡ ಬಿಲ್ಕುಲ್ಲ ಬಿಲ್ಕುಲ್ಲ.
ನಾಗೆ ನಿನ್ನ ಗಿಡದಾಗ ಎಷ್ಟು ಬಾರಿ ಮಾವಿನಕಾಯಿ, ಕಲ್ಲು ಹೊಡೆದ ಕೆಡವಲೆಲ್ಲ ಸಣ್ಣ ಮೇಡಿಗಾಯಿ.
ಹೌದಾ?
ಸಿಟ್ಟು ಮಾಡಿ ನಾಗೆ ಯಾಕ ತಗದೆ ನಿನ್ನ ಬಾಯಿ, ಅಲ್ಲೆಲ್ಲೆ ಸಿಟ್ಟು ಮಾಡಿ ನಾಗೆ ಯಾಕ ತಗದೆ ಎಸಬಾಯಿ.
ಹೇ, ಕಾಯಿ ನೋಡಿ ಕಲ್ಲ ಹುಡುಗ ಹಣ್ಣ ಹುಡುಕೋಬೇಡ, ಜಾಗತಿ ಮಂಗ್ಯಾನಂಗ ಹುಡುಗ ಮಾಡಬೇಡ, ಹಣ್ಣು ಆಗೋ ತನಕ ಹುಡುಗನ ಕೈ ಹಾಕಬ್ಯಾಡ.
ಅಟ್ಟ
ಓ ಹಣ್ಣು ಆಗೋ ತನಕ ಅವನ ಕೈ ಹಾಕಬ್ಯಾಡ.
ಬಿಡ್ಬಾರ್ದು
ಹಾ, ಬರ್ರಿ.
Thank you ರೀ ಮಮ್ಮಿ ರೀ.
Thank you ರೀ, thank you, thank you so much.
ಅಂತೂ ಜ್ಯೋತಿ ಡ್ಯಾನ್ಸ್ ಕಲ್ಸ್ಯಾಳ ಬಿಡ. ಓಕೆ, thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ದ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ಕೊಪ್ಪಳ ಜಿಲ್ಲೆಯಿಂದ ಆಗಮಿಸಿರುವಂತಹ ಖ್ಯಾತ ಕಾಮಿಡಿ ಕಲಾವಿದರು ನಮ್ಮ ಮಂಜು ಮತ್ತು ವಿನಾಯಕ್ ಅವರನ್ನ. ಬರ್ಲಿ ಅಣ್ಣ, ದಯವಿಟ್ಟು ಕೈ ಇದ್ದಾರೆ ಚಪ್ಪಾಳೆ ಹೊಡ್ರಿ, ಇರ್ಲಾರ್ದಾರ ಸುಮ್ಕೊಂಡ್ರಿ. ಓಕೆ, ಯಾರು ಚಪ್ಪಾಳೆ ಹೊಡೆದಿರಿ ಆ ಮೈಲಾರ ಲಿಂಗೇಶ್ವರ ನಿಮ್ಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
Hello
ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತೀರಿ ಆ ಮೈಲಾರ ಲಿಂಗಪ್ಪ ಲಗುನ ನಿಮ್ಮನ್ನ
ಹಲೋ ಹಲೋ
ಚಪ್ಪಾಳೆ ಹೊಡಿಯಂತ ಶಕ್ತಿ ಕೊಡ್ಲಿ ಅಂತ ನಾ ಹೋಗಿ ಕೇಳಿ ಬರ್ತೀನಿ. ಓಕೆ, ಬರ್ಲಿ ಜೋರ ಚಪ್ಪಾಳೆ.
okay ಓಕೆ. ಹಾಗೆ ನಮ್ಮ ಕಲೆಯನ್ನು ಮೆಚ್ಚಿ ವಸಂತ್ ರಾಣಾಪುರ್ ಅಣ್ಣವರು ಸಹ ನೂರ ಒಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ.
ಓ ಕಾಕ ಏನ ಏನ ಕಟ್ಟಾತೇನ
ಹಾಗೆ ನಮ್ಮ ಅಜಿತ್ ಅಣ್ಣವರು ಸಹ ನೂರ ಒಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳು. Thank you, thank you so much.
Abhi Abhi First ಕೊಟ್ಟಾರ ಯಾರ?
ವಸಂತ್ ಅಣ್ಣವರು
ವಸಂತ್ ಅಣ್ಣನ್ನಪ್ಪ ಯಾವ
ಅಲ್ಲ, ಅಜಿತ್ ಅಣ್ಣವರು.
ಏ ಅಣ್ಣ ಅದ, ನಮ್ಮ ಅಣ್ಣದ
ಅವ ನೋಡಿದ್ರ ಕಾಕ ಒಂದು ಸಾವಿರ ರೂಪಾಯಿ ಕಟ್ಟ ತೊಗೊಂಬ ನಾನು ಹೊರಗೆ ಇವತ್ತ. ಈಗ ನೋಡಿದ್ರ ಅಣ್ಣ ಅನ್ನ ತಾಳ.
ಇಲ್ಲ. Okay, thank you.
ಬೇಕಾದಾಗ ಮಾಮ
ಇಲ್ಲ ಮಾಮ, ಕಾರ್ಯಕ್ರಮ ಮುಗಿಯೋವರೆಗೂ ಮಾಮ್ ಅಂದ್ರ ಏ ಇಲ್ಲ ಇಲ್ಲ ಹೇಳ ಹಂಗೆ ಮಾಮ ಎಲ್ಲಿ ಸಿಗ್ತಾನ ಅಲ್ಲಿ ಮಾಮ ಅಂತೀನಿ.
ಕಾರ್ಯಕ್ರಮ ಮುಗಿಯವರೆಗೂ ಅಟ್ಟ ಮಾಮ ನೀ ಮುಗದಿಂದ ನೀ ಎಲ್ಲಿದೆ ಅಂತ ನೋಡುದಲ್ಲ. ಅದಕ್ಕ ಹೇಳುದಕ್ಕ ಭೂಮಿ ಮ್ಯಾಗ ಏನ ಮಾಡೋದಕ್ಕಿನ್ನ ದೋಸ್ತಿ ಮಾಡೋಕಕ್ಕ, ದೋಸ್ತಿ ಮಾಡೋಣ.
ಯಾಕ ಯಾಕ
ಅಪ್ಪಿ ಸತ್ತಾಗ ಯಾರು ಬರ್ತಾರಿಲ್ಲ ಗೊತ್ತಿಲ್ಲ, ಬಟ್ ನಮ್ಮ ಈ ದೋಸ್ತರು ಎಲ್ಲರೂ ಬಂದಿರ್ತಾರ ಅಲ್ಲಿ.
ಖರೇನಾ? ತೋರ್ಸ್ ನೋಡು ನಿಮ್ ದೋಸ್ತ್ರಿಗೆ ಒಂದ್ಸರಿ ಕೇಳಿ ನೋಡೋಣಂತ.
ಏನು ತೋರಿಸ್ಬೇಕು?
ಏ ಅಯ್ಯ ಹಂಗಲ್ಲ, ಎಷ್ಟು ದೋಸ್ತ್ರ ಅದಾರ ನಿನ್ಗೆ ಒಂದ್ಸರಿ ನಾವು ಕೂಗೊಡ್ಸ್ ನೋಡೋಣಂತ.
ಹಾ, ಈಗ ನಮ್ಮದು
ಚಾಲುನೇ ಮಾಡಿಲ್ಲ ಇನ್ನು. ಚಾಲ್ ಹ್ಮ್
ನಾವ್ ಹಂಗ ದೋಸ್ತಿ ಒಳಗೆ ಇನ್ನೂ ಬಂದಿರ್ತಾನ ಇಲ್ಲ ಗೊತ್ತಿಲ್ಲ, ಅಲ್ಲಿ ಇಲ್ಲಿ ಚಲೋ ಆಗಿರ್ತಾವ ನಮ್ಮ.
ಆ, ಈಗ ಇನ್ನೊಂದ್ಸರಿ ಇನ್ನೊಂದ್ಸರಿ.
ಅಪ್ಪಿ ನಮ್ ದೋಸ್ತಿ ಹೆಂಗಿರ್ತ ಗೊತ್ತನ?
ಹೆಂಗಿರುತ್ತ?
ಈಗ ನಾನು ಅಣ್ಣ ಫುಲ್ ದೋಸ್ತಿ ಅನ್ಕೋ, ಘಟಪ್ರಭಾ ಒಂದ ಕಾಲೇಜ್ ಹೋಗಿರ್ತೀವಿ.
ಹಾ. ಹೋಗಿರ್ತೀರಿ.
ನಮ್ಮ ನಮ್ಮ ಹುಲಿ ಒಂದು ಹುಡುಗಿ ಕಾಲ್ ಹಾಕ್ತಿರ್ತಾನ ಅನ್ಕೋ ಅನ್ಕೋ ಅನ್ಕೋ.
ಹಾ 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 ಆ ಅನ್ಕೋತೀನಿ ಹೇಳ.
ಘಟಪ್ರಭಾ ಸರ್ಕಲ್ಗೆ ಬರೋದ್ ಲೇಟ್ ಆಗಿರುತ್ತೆ ಬಸ್ ಸ್ಟ್ಯಾಂಡ್ಕ.
ಆ ನೀನ್ ಹೋಗಿರ್ತಿ ಅಣ್ಣ.
ನಾ ಅವನಕಿನ ಮೊದಲು ಎದ್ದಿರ್ತೀನಿ. ಯಾದ ದೋಸ್ತ ಬಾಲಿ ನಿಮ್ ಹಕ್ಕಿ ಬಂದೈತಿ ರಾಶಿಗತ್ತೀನಿ.
ನೀ ಹೇಳೋ.
ಯಾಕ ಯಾಕ ನಮ್ಮ ದೋಸ್ತನ ಹುಡುಗಿ ಸಿಕ್ಕ್ರ ಆಕಿ ಗೆಳತಿ ನನಗೆ ಸಿಗತಾಳ.
ಸಿಕ್ರ ಓ
ಹಿಂಗ Aadhaar card PAN card link ಇರ್ತಾವ. ಅವ್ರ ಅವ್ರ ಎಷ್ಟು ಖುಷಿ ಆಗ್ಯಾರ ನೋಡಿ.
ಹೋಗ್ಲಿ ಬಿಡು. ಮಾಮನ್ ಪಾರಿವಾಳ ಆರೋಗ್ಯದ ಅನ್ಸತೈತೆ ಯಾಕೋ.
ಆರೋಗ್ಯ ಇಲ್ಲ, ಅವ್ ಕಾಕಾಗ ಹಳೆ ನೆನಪಾಗೈತಿ.
ಹಾ.